Hello everyone, ಪ್ರಶ್ನೆ ಸಂಖ್ಯೆ 17. ಚಿತ್ರ ಎ ಮತ್ತು ಬಿ ಯಲ್ಲಿ ಕೊಟ್ಟಿರುವ ಸ್ತ್ರೀ ಸಂತಾನೋತ್ಪತ್ತಿ ವ್ಯೂಹದ ರಚನೆಗಳನ್ನ ಗಮನಿಸಿ. ನೋಡಿ, ಇಲ್ಲಿ ಚಿತ್ರ ಎ ಇದು ಸ್ತ್ರೀ ಸಂತಾನೋತ್ಪತ್ತಿ ವ್ಯೂಹ, ಇಲ್ಲಿ ಚಿತ್ರ ಬಿ ಅನ್ನ ನಾವು ನೋಡ್ಬೋದು. ನೋಡಿ, ಚಿತ್ರ ಎ ದಲ್ಲಿ ನಾವು ನಾರ್ಮಲ್ ಆಗಿ ಗರ್ಭಕೋಶ, ಅಂಡಾಶಯ, ಅಂಡನಾಳವನ್ನ ನೋಡ್ಬೋದು. ಆದ್ರೆ ಚಿತ್ರ ಬಿ ಅಲ್ಲಿ ನೋಡಿ, ಇಲ್ಲಿ ಏನಾಗಿದೆ, ಪ್ಯಾಲೋಪಿಯನ್ ನಾಳವನ್ನ ಏನ್ ಮಾಡಿದ್ದಾರೆ ಅಲ್ಲಿ, ಅದನ್ನ ಕಟ್ ಮಾಡಿ ಏನ್ ಮಾಡಿದ್ದಾರೆ, ಈ ರೀತಿಯಾಗಿ ಅದನ್ನ ಒಂದು ಭಾಗವನ್ನ ತೆಗೆದಿದ್ದಾರೆ ಅಲ್ವಾ? ಸೊ ನೋಡಿ, ಆಪ್ಷನ್ಸ್ ಅನ್ನ ನೋಡಿ. ಈ ಚಿತ್ರಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ. ಎರಡೂ ರಚನೆಗಳಲ್ಲಿಯೂ ಅಂಡಾಣುವಿನ ನಿಷೇಚನ ಸಾಧ್ಯವಿದೆ. ಚಿತ್ರ ಬಿ ರಚನೆಯಲ್ಲಿ ಮಾತ್ರ ಅಂಡಾಣುವಿನ ನಿಷೇಚನ ಸಾಧ್ಯವಿದೆ. ಚಿತ್ರ ಎ ಯಲ್ಲಿ ಮಾತ್ರ ಅಂಡಾಣುವಿನ ನಿಷೇಚನ ಸಾಧ್ಯವಿದೆ. ಎರಡೂ ರಚನೆಗಳಲ್ಲಿಯೂ ಕೂಡ ಅಂಡಾಣುವಿನ ನಿಷೇಚನ ಸಾಧ್ಯವಿಲ್ಲ. ಇಲ್ಲಿ ನೋಡಿ, ಮೊದಲನೇ ರಚನೆಯಲ್ಲಿ ನೀವು ನಿಷೇಚನ ಕ್ರಿಯೆಯನ್ನ ನೋಡ್ಬೋದು ಅಲ್ವಾ? ಯಾಕಂದ್ರೆ ನಾರ್ಮಲ್ ಆಗಿ ಎಲ್ಲಾ ಭಾಗಗಳು ಕಂಡು ಬರ್ತಾ ಇದೆ. ಆದ್ರೆ ಬಿ ಅಲ್ಲಿ ಏನಾಗಿದೆ ಅಂದ್ರೆ ಆ ಒಂದು ಅಂಡನಾಳ ಅಥವಾ ಪ್ಯಾಲೋಪಿಯನ್ ಟ್ಯೂಬ್ ಏನಾಗಿದೆ, ಅದನ್ನ ಕಟ್ ಮಾಡಿದ್ದಾರೆ ಅಲ್ವಾ? ಸೊ ಅಲ್ಲಿ ಏನಾಗುದಿಲ್ಲ, ನಿಷೇಚನ ಕ್ರಿಯೆ ನಡೆಯೋದಿಲ್ಲ. ನಿಷೇಚನ ಕ್ರಿಯೆ ನಡೆದು ಗರ್ಭಕೋಶಕ್ಕೆ ಆ ಒಂದು ಝೈಗೋಟ್ ಅಂತ ನಾವೇನ್ ಕರಿತೇವೆ ಅದನ್ನ ನಾವು ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಇಲ್ಲಿ ಪ್ಯಾಲೋಪಿಯನ್ ಟ್ಯೂಬ್ ಅನ್ನ ಏನ್ ಮಾಡಿದ್ರೆ ಕಟ್ ಮಾಡಿ ಟೈ ಮಾಡಿದ್ದಾರೆ ಅಲ್ವಾ? ಆದ್ರಿಂದ ನಾವೇನ್ ಹೇಳ್ಬೋದು, ಚಿತ್ರ ಎ ರಚನೆಯಲ್ಲಿ ಮಾತ್ರ ಅಂಡಾಣುವಿನ ನಿಷೇಚನ ಸಾಧ್ಯವಿದೆ, ಬಿ ಯಲ್ಲಿ ಸಾಧ್ಯವಿಲ್ಲ ಅಲ್ವಾ? ಸೊ ಸರಿಯಾದ ಉತ್ತರ ಆಪ್ಷನ್ ಸಿ, ಚಿತ್ರ ಎ ರಚನೆಯಲ್ಲಿ ಮಾತ್ರ ಅಂಡಾಣುವಿನ ನಿಷೇಚನ ಸಾಧ್ಯವಿದೆ. ಕಾರಣ ನೀವು ಈ ಚಿತ್ರವನ್ನ ನೋಡಿದ್ರೆ ನಿಮ್ಗೆ ತಿಳಿಯುತ್ತೆ ಅಲ್ವಾ? Thank you.